ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಹುಣಸಗಿ ತಾಲೂಕು ಸಮಿತಿ ಮತ್ತು ಕೊಡೇಕಲ್ ಹೋಬಳಿ ಸಮಿತಿ ಪದಾಧಿಕಾರಿಗಳ ನೇಮಕಗೊಳಿಸಲಾಯಿತು. ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ರಾಜು ಅಣಬಿ ಮತ್ತು ಜಿಲ್ಲಾಧ್ಯಕ್ಷರಾದ ಪ್ರಭು ಎಂಬುಕಲ್ ಅವರ ನೇತೃತ್ವದಲ್ಲಿ ಹುಣಸಗಿ ತಾಲೂಕು ಸಮಿತಿ ಮತ್ತು ಕೊಡೇಕಲ್ ಹೋಬಳಿ ಸಮಿತಿ ಪದಾಧಿಕಾರಿಗಳ ನೇಮಕಗೊಳಿಸಲಾಯಿತು. ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಹುಣಸಗಿ ತಾಲೂಕು ಸಮಿತಿಯ ಅಧ್ಯಕ್ಷರಾಗಿ ಬಸವರಾಜ ನಾಟೇಕರ್ ಮತ್ತು ಉಪಾಧ್ಯಕ್ಷರಾಗಿ ಬಸವರಾಜ ರಾಜನ ಕೋಳೂರು ಅವರು ಆಯ್ಕೆಗೊಂಡರು. ಭೀಮ್ ಆರ್ಮಿ ಕೊಡೇಕಲ್ ಹೋಬಳಿ ಸಮಿತಿಯಲ್ಲಿ ಅಧ್ಯಕ್ಷರಾಗಿ ಮೌನೇಶ ದೇವಾಪುರ, ಉಪಾಧ್ಯಕ್ಷರಾಗಿ ರಮೇಶ ನಾಟೇಕರ್ ಅವರನ್ನು ಆಯ್ಕೆಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾಧ್ಯಕ್ಷರಾದ ಪ್ರಭು ಎಂ ಬುಕ್ಕಲ್ ಅವರು ಮತ್ತು ಉದ್ಘಾಟನೆಯನ್ನು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ರಾಜು ಅಣಬಿ ಅವರು ನೆರವೇರಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಸಮುದಾಯಗಳ ಮೇಲೆ ಪ್ರಸ್ತುತ ನಡೆಯುತ್ತಿರುವ ದೌರ್ಜನ್ಯಗಳು, ಅಸಮಾನತೆ, ಭೇದ ಭಾವ ಇದರ ವಿರುದ್ಧ ಹೋರಾಡಲು ಸಂಘಟನೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಸರ್ಕಾರದಿಂದ ಬರುತ್ತಿರುವ ಸವಲತ್ತುಗಳನ್ನು ಸಮರ್ಪಕವಾಗಿ ಸಮುದಾಯದ ಜನರಿಗೆ ದೊರೆಯದೇ ಇರುವುದರಿಂದ ಸಂಘಟನೆಗಳ ಅವಶ್ಯಕತೆ ಇದೆ ಅಂತ ರಾಜು ಅಣಬಿ ಅವರು ಹೇಳಿದರು. ಪ್ರಭು ಎಂ ಬುಕ್ಕಲ್ ಜಿಲ್ಲಾಧ್ಯಕ್ಷ ಅವರು ಸಮಾಜದಲ್ಲಿ ನಡೆಯುವ ದೌರ್ಜನ್ಯಗಳಿಗೆ ನ್ಯಾಯ ಒದಗಿಸುವುದು, ರಕ್ಷಣೆ ನೀಡುವುದರಲ್ಲಿ ನಾನು ಬದ್ಧವಾಗಿದ್ದೇನೆ ಅಂತ ಹೇಳಿದರು. ಸಮಾಜದಲ್ಲಿ ನಡೆಯುವ ಕಾನೂನು ಬಾಹಿರ ಅಪರಾಧಗಳಿಗೆ ಭೀಮ್ ಆರ್ಮಿ ಸಂಘಟನೆ ನ್ಯಾಯ ಕೊಡಿಸುವುದರಲ್ಲಿ ಬದ್ಧವಾಗಿರುತ್ತೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಲ್ಲಿಕಾರ್ಜುನ್ ಎ ಯರಗೋಳ, ಜಿಲ್ಲಾ ಉಪಾಧ್ಯಕ್ಷರು ಯಾದಗಿರಿ, ಬಸವಲಿಂಗಪ್ಪ ಕೋಳಿ, ಜಿಲ್ಲಾ ಸಂಘಟನಾ ಸಂಚಾಲಕರು ಯಾದಗಿರಿ, ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಪ್ಪ ಮತ್ತು ಭೀಮ್ ಆರ್ಮಿ ಕಾರ್ಯಕರ್ತರು ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಜಾಸ್ತಿ ಮಾಡ್ಬೇಕು ಇವಾಗ.
ಮಾಡ್ತೀನಿ
ಹಾ, ಗ್ರಾಮ ಶಾಖೆ ಎಷ್ಟು ಮಾಡ್ತೀರಿ? ನಾವು ಏನಾದ್ರು ಸ್ಟ್ರೆಂತ್ ಇದ್ದಷ್ಟು ಒಳ್ಳೇದು. ನಾವು ಯಾದಗಿರಿಯಲ್ಲಿ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹ್ಮ್ ಹದಿನೆಂಟು
ಹುಣಸಗಿ ತಾಲೂಕು ಹದಿನೆಂಟು ಗ್ರಾಮ ಪಂಚಾಯತ್ ಬರ್ತಾವ. ಹದಿನೆಂಟು ಗ್ರಾಮ ಪಂಚಾಯತ್ ಇದಾವೆ.
ಗ್ರಾಮ ಪಂಚಾಯತ್ ಲೆವೆಲ್
ಎಲ್ಲ ಕಡೆ ಒಂದೊಂದು ಗ್ರಾಮ ಶಾಖೆ ಮಾಡ್ಬೇಕು. ಎಲ್ಲಾನು ಹೇಳ್ಯಾರ. ಈಗ ನಾ ಹೇಳೋದೇನು ಅವಶ್ಯಕತೆ ಇಲ್ಲ. ನನ್ನಿಂದ ನನಗೆ ಏನಾಗುತ್ತೆ ನಾನು ಹೆಲ್ಪ್ ಮಾಡಕ್ ರೆಡಿ ಇದೀನಿ. ಯಾವುದೇ ಮಾಡ್ರಿ, ಬಟ್ ತಪ್ಪು ಮಾಡಿದ್ರೆ ಕಷ್ಟ. ತಪ್ಪು ಮಾಡಕ್ ಹೋಗ್ಬಾರ್ದು. ಯಾವುದೇ ಇರ್ಲಕ್ಕ, ಅದು ಏನೇ ಕೆಲಸ ಇರ್ಲಕ್ಕ, ಯಾವುದೇ ಆಫೀಸರ್ ಇರ್ಲಿ, ಪಿ ಎಸ್ ಇರ್ಲಿ, ಸರ್ಕಲ್ ಇರ್ಲಿ, ಏನೇ ಇರ್ಲಿ, ವಿತ್ ಇನ್ ಡಿ ಸಿನೇ ಇರ್ಲಿ, ನಾವು ಎಫೆಕ್ಟ್ ಮಾಡಕ್ ರೆಡಿ ಇದ್ದೀವಿ. ಜಿಲ್ಲಾಧ್ಯಕ್ಷರ ಪ್ರಕಾರ ರಾಜ್ಯಾಧ್ಯಕ್ಷರು ಸ್ಟ್ರಾಂಗ್ ಅದ, ಸಂಸ್ಥಾಪಕರು ಸ್ಟ್ರಾಂಗ್ ಅದ, ಜಿಲ್ಲಾಧ್ಯಕ್ಷ ಸ್ಟ್ರಾಂಗ್ ಇಲ್ಲ, ಅಷ್ಟೇ ಮೀಡಿಯಂ ಅದ.
ಸ್ಟ್ರಾಂಗ್ ಅನ್ಬೇಕು ಎಲ್ಲ ತಮ್ಮ ಇದ್ದಾರ ಹಂಗ ರೆಡಿ ಆದ ಅದ್ರದ್ದೇನಿಲ್ಲ. Don't worry, ಭೀಮಾರಿ ಭೀಮಾರಿನೇ ಅದ.
ಯಾವುದಕ್ಕೂ ಎದುರಂಗಿಲ್ಲ ಭೀಮ್ ಆರ್ಮಿದವ್ರು.
ನಾವು ಆದ್ರೂ ಕೂಡ ಕಾನೂನು ಬಿಟ್ಟು ಹೋಗ್ಬೇಡ.
ಭೀಮ್ ಆರ್ಮಿ ಅಂದ್ರೆ ಎಲ್ಲರಿಗೂ ಉರಿ ಚಳಿ ಬರಂಗ ಆಗ್ಯದ ಈಗ ಸದ್ಯದಾಗ.
ಅಲ್ಲ,
ಭೀಮ್ ಆರ್ಮಿ ಇರೋದೇ ಹಂಗಲ್ಲ. ನಾ ಯಾರೇ ಕಾಂಪ್ರಮೈಸ್ ಆಗಲ್ಲ. ನೀವೇನೇ ಕೆಲಸ ಮಾಡ್ರೆ ಸ್ಪಂದನೆ ನಾವು ಕೊಡೋಕ್ ರೆಡಿ ಇದ್ದೀವಿ. ನೀವು ಯಾವುದೇ ಕೆಲಸ ಇರ್ಲಿ, ಏನೇ ಇರ್ಲಿ, ಬಟ್ ತಪ್ಪು ನಿಮ್ ಕಡೆ ಮಾಡ್ಕೊಳಕ್ ಹೋಗ್ಬಾರ್ದು. ತಪ್ಪಾತಾವ್ ಕೆಲವೊಂದು ಮನುಷ್ಯ ಹುಟ್ಟದ ಸಹಜ ತಪ್ಪಾಗೋದು. ಆಲ್ಮೋಸ್ಟ್ ಆಲ್ ಯಾವುದೇ ಕೇಸ್ ಬಂದ್ರು ಹ್ಯಾಂಡಲ್ ಮಾಡ್ಬೇಕಾದ್ರೆ ಅದ್ರ ಬಾರೆದಾಗ ಹತ್ತು ಸಲ ವಿಚಾರ ಮಾಡ್ಬೇಕು ನೀವು. ಈಗ ಯಾವ್ದೋ ಒಂದು ಬರ್ತದ ಸಮಯ, ಒಂದು ಯಾವ್ದೋ ಒಂದು ಬರ್ತದೆ, ಈಗ ಸ್ಟೇಷನ್ ಬರ್ತದೆ. ಪಟ್ ಅಂತ ಏನ್ ಮಾಡ್ತೀರಿ? ಯಾರಿಗೆ ಹಿಂಗ ಆಗ್ಯದ ಅಂದ್ರೆ ಹಿಂದ ಮುಂದೆ ವಿಚಾರ ಮಾಡಲ್ಲ, ಹೋಗಿ ಧುಮುಕ್ ಬಿಡ್ತೀರಿ. ಫಸ್ಟ್ ಅದು ತಿಳ್ಕೊರ, ಅದು ಏನಾಗ್ಯದ ಏನಿಲ್ಲ ಘಟನೆ.
ಎಲ್ಲ ಇದು ಮಾಡ್ಕೊ ಮಾಡ್ಕೊಂಡ್ಮೇಲೆ ಅದಕ್ಕೆ ಧುಮುಕ್ರಿ, ಇಲ್ಲ ಅಂತ ಅನ್ನಲ್ಲ. ಅವಾಗ ಅವ್ರು ಮಳ್ಳ ತಾಲೂಕು ನಮ್ಗೆ ಹಚ್ಚಿ ನಾವ್ ಎಲ್ಲಿ ಮನಸ್ಬೇಕು ನಾವು ಮನಸ್ತೀವಿ. ಅದು ಆ ಶಕ್ತಿ ನಮ್ಗೆ ಬಾಬಾ ಸಾಹೇಬ್ ಕೊಟ್ಟ ನಮ್ಗೆ ಅದು ಶಕ್ತಿ. ಹಾ ಒಂದು ಆಮೇಲೆ ಇದು ಏನೋ ಬಂತು ನನಗೆ ಮತ್ತೆ ಅದು ಆದೇಶ ಪತ್ರ ಮಾಡೋದು ಇವರು ಎಲ್ಲ ಒಂದು ಭಾವಚಿತ್ರ ಕೊಟ್ಟು ಒಂದು ಪ್ರಿಂಟ್ ತೆಗ್ಸಿಲ್ಲ ಅದು ತಂದಿಲ್ಲ. ಮಾತಾಡಕ್ ಜಿಲ್ಲಾಧ್ಯಕ್ಷ ಇಲ್ಲ. ನನಗೆ ಯಾವಾಗಾರ ಇದ್ರೆ ಹೇಳ್ರಿ, ನಾವು ಮಾಡಕ್ ರೆಡಿ ಇದ್ದೇವೆ. ಜೈ.
ಒಂದು ವೇಳೆ ಇಲ್ಲಿ ವಿಚಾರ ಮಾಡ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರೆ, ಭೀಮ್ ಆರ್ಮಿ ಸಂಘಟನೆಯಿಂದ ಏನಾದಂದ್ರೆ, ಒಂದು ಭಾಷಣ ಮಾಡಿ ನಾಲ್ಕು ಮಾತುಗಳಿಕೆ ಬಿಲ್ಡಪ್ ತಗೋತಕ್ಕಂಥ ಯಾವುದೇ ನಮ್ಮ ನಾಯಕರುಗಳಲ್ಲ. ಯಾಕಂದ್ರೆ ಯಾಕೆ ಮಾತು ಹೇಳತ್ತೀನಂದ್ರೆ, ಮಾತು ಕಡಿಮೆ, ಕೆಲಸ ಜಾಸ್ತಿ. ನಾವೇನಾದ್ರೂ ನಿರೀಕ್ಷೆ ಮಾಡ್ಬೇಕಪ್ಪ ಅಂದ್ರೆ, ಮಾತಿನಿಂದ ನಮ್ಗೆ ಏನಾದ್ರೂ ಅನುಕೂಲ ಆಗ್ತದ, ಏನಾದ್ರೂ ಸಿಗುತ್ತಾ? ಸಿಗಲ್ಲ ಸಾಧ್ಯ. ನಾವ್ ಏನೇ ಎಕ್ಸ್ಪೆಕ್ಟೆಡ್ ಮಾಡ್ಬೇಕು, ಅವರಿಂದ ನಿರೀಕ್ಷೆ ಮಾಡ್ಬೇಕಂದ್ರೆ ಕೆಲಸದಿಂದ ಮಾತ್ರ. ಅದೇ ರೀತಿಯಾಗಿ ಏನಪ್ಪ ಜಿಲ್ಲಾಧ್ಯಕ್ಷರು ಹೇಳಿರ್ತಕ್ಕಂಥ ಮಾತಂದ್ರೆ, ಎಲ್ಲಾ ಗ್ರಾ ತಾಲೂಕಾ ಪದಾಧಿಕಾರಿಗಳು ಮತ್ತು ಹುಬ್ಳಿ ಘಟಕದವರಿಗೆ, ನಿಮಗೆ ಏನೇ ಒಂದು ಸಮಸ್ಯೆ, ಕುಂದುಕೊರತೆಗಳು, ದೌರ್ಜನ್ಯ, ಅತ್ಯಾಚಾರ ಆದಾಗ ನಿಮ್ಮಿಂದ ಬಗೆಹರಿದಕ್ಕಂಥ ಸಮಸ್ಯೆಗಳನ್ನು ಜಿಲ್ಲಾ ಸಮಿತಿಯವರಿಗೆ ಆಗಲಿ, ಜಿಲ್ಲಾ ಸಮಿತಿಯಲ್ಲಿ ಒಂದ್ ವೇಳೆ ಅಚಾನಕ್ ಅದನ್ನು ಸಹ ಬಗೆಹರಿಲಿಲ್ಲ ಅಂದ್ರೆ ರಾಜ್ಯ ಸಮಿತಿ, ರಾಷ್ಟ್ರ ನಾಯಕರು ಹೆಣ್ಣಿಗೆ ನಿಂತು ಕೆಲಸ ಮಾಡ್ತಾರ.
ನಮ್ಮನ್ ತಾಲೂಕು ಅಧ್ಯಕ್ಷ, ನಮ್ಮನ್ ತಾಲೂಕು ಅಂದ್ರೆ ತಾಲೂಕು O C O C ಮತ್ತೆ ಈಗ ನಮ್ಮನ್ ತಾಲೂಕು ಡಿಗ್ರಿ ಮಾಡೋಣ ಅಂತ ನಮ್ಮ ನಿಮ್ಮ ಮನ್ಯಾಗ ಇರೋಕೆ ಮತ್ತೆ ಓದಲ್ಲ ಸರ್. ತಾಲೂಕು ಅಧ್ಯಕ್ಷ ಆದ, ಕೊಡಕಲ್ ಅಧ್ಯಕ್ಷ ಆದ, ಮತ್ತೆ ಇಲ್ಲೇ ಇಲ್ಲ.
ಯಾಕಂದ್ರೆ ಈ ಭೀಮ್ ಆರ್ಮಿ ಸಂಘಟನೆಯಲ್ಲಿ ಏನಾದಪ್ಪ ಅಂದ್ರೆ ಒಂದು ಚೈನ್ ಸಿಸ್ಟಮ್, ಒಂದು ತತ್ವ ಸಿದ್ಧಾಂತಗಳು. ಆ ಹಂತ ಹಂತವಾಗಿ ಒಂದು ಏನೇ ಸಮಸ್ಯೆ ಅಂತ ಬಂದಾಗ ಅದನ್ನು ಎದುರು ನಿಂತು ಫೇಸ್ ಮಾಡ್ತಕ್ಕಂಥ ಎಲ್ಲಾ ನಾಯಕರುಗಳು ನಮ್ಮನ್ನು ಬಲಾಢ್ಯವಾಗಿ ಸಿಕ್ಕಾರ.
ಹ್ಞೂ. ಏ, ಇದು ಒಂದು ಸ್ವಲ್ಪ ಇದ ಪವರ್ ಅದ ಭಾಳ. ರೊಕ್ಕ ಭಾಳ ರೊಕ್ಕ ಮಾಡ್ಬೋದು.
ಕರೆ ಹೇಳ್ಬೇಕಂದ್ರೆ, ಇಲ್ಲಿವರೆಗೆ ಉಗ್ರವಾದಂತ ಹೋರಾಟ ಮಾಡಕ್ ಅನುವು ಮಾಡಿಕೊಟ್ಟು ಮಾಡಲಾರ್ದನೆ ನಿಭಾಯಿಸ್ಕೊಂಡು ಬಂದಿರತಕ್ಕಂಥ ಜಿಲ್ಲಾಧ್ಯಕ್ಷರಾದ, ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದಂಥ ರಾಜಣ್ಣನವರಾರ, ಇಂತೆಲ್ಲ ನಾಯಕರುಗಳು ಇಟ್ಕೊಂಡು ನಾವು ಯಾವುದೇ ರೀತಿಯಿಂದ ನಮ್ಮ ಸಮಾಜಕ್ಕಾಗಲಿ ಊರಾಗಲಿ ಯಾವುದೇ ಒಂದು ಸಮಸ್ಯೆ ಅಂತ ಬಂದಾಗ, ಬಟ್ ನಮ್ ಕಡೆ ತಪ್ಪಿಟ್ಕೋಬಾರ್ದು ತಪ್ಪ.
ಏ, ನಮ್ಮ ಅಣ್ಣ ಎಷ್ಟು ಮನೆ ನಮ್ಮವ್ರ ತಲಾಗ.
ಯಾಕಂದ್ರೆ ಎಲ್ಲರೂ ಹೇಳುತ್ತೀವಿ ಸಹಜ. ಬಟ್ ಅಂತ ತಪ್ಪುಗಳು ಅನುವು ಮಾಡಿಕೊಳ್ಳಾರ್ದಂತೆ ಯಾವುದೇ ಸಮಸ್ಯೆ ಬಂದ್ರೆ ಎದುರು ನಿಂತು ಫೇಸ್ ಮಾಡುವಂತ ಒಂದು ಈ ಮಾತು ಹೇಳಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ತುಂಬಾ ಧನ್ಯವಾದಗಳು. ಬ್ರದರ್ ಒಂದು ಮಾತು ಹೇಳಿದ್ರು, ಸಂವಿಧಾನದ ಆರ್ಟಿಕಲ್ಗಳು.